ಮಂಡ್ಯ ಜಿಲ್ಲಾ ಹಾಗೂ ಕೃಷಿ ಸಚಿವ ಚಲುವರಾಯಸ್ವಾಮಿ ಇಂದು ಭೂ ಸುರಕ್ಷಾ ಯೋಜನೆಗೆ ಚಾಲನೆ ನೀಡಿದರು. ನಾಗಮಂಗಲ ತಾಲೂಕು ಕಚೇರಿಯಲ್ಲಿ ಪುರಾತನ ಕಾಲದಿಂದಿರುವ ಆಸ್ತಿ ಪತ್ರಗಳು ಹಾಗೂ ಇನ್ನಿತರ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡುವ ಭೂ ಸುರಕ್ಷಾ ಯೋಜನೆಗೆ ಇಂದು ಅಧಿಕೃತವಾಗಿ ಚಲುವರಾಯಸ್ವಾಮಿ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಾಜ್ಯದ ರೆವಿನ್ಯೂ ಇಲಾಖೆಗಳಲ್ಲಿ ದಾಖಲೆಗಳನ್ನು ತಿದ್ದುವುದು, ಕಳೆದು ಹೋಗುವುದು, ದುರುಪಯೋಗ ಪಡಿಸಿಕೊಳ್ಳುವುದು ಬಹಳ ದಿನಗಳಿಂದ ನಡೆದುಕೊಂಡು ಬಂದಿದೆ. ಈ ಅವ್ಯವಸ್ಥೆಯನ್ನ ತಡೆಗಟ್ಟಬೇಕು ಎಂಬ ನಿಲುವನ್ನ ಮನಗಂಡು ನಮ್ಮ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ರೈತರ ದಾಖಲೆಗಳನ್ನು ಶಾಶ್ವತವಾಗಿ ಉಳಿಸುವ ನಿಟ್ಟಿನಲ್ಲಿ ಭೂ ಸುರಕ್ಷಾ ಯೋಜನೆಯನ್ನ ಜಾರಿ ಮಾಡಿದ್ದು, ಈ ಯೋಜನೆಯಿಂದಾಗಿ ರೈತರ ಹಳೆಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ರೈತರಿಗೆ ಆನ್ಲೈನ್ನಲ್ಲಿ ಲಭ್ಯವಾಗುವಂತೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರಿಂದಾಗಿ ರೈತರ ದಾಖಲೆಗಳು ಕಂದಾಯ ಇಲಾಖೆಯ ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಕೂಡ ಸಿಗುವಂತಾಗುತ್ತದೆ. ಈ ಯೋಜನೆಯಿಂದಾಗಿ ರೈತರ ದಾಖಲೆಗಳನ್ನು ಅಧಿಕಾರಿಗಳು ತಿದ್ದುವುದಾಗಲಿ, ದುರುಪಯೋಗಪಡಿಸಿಕೊಳ್ಳುವುದಾಗಲಿ ಆಗುವುದಿಲ್ಲ ಎಂದರು. ತಾಲೂಕು ಆಡಳಿತ ವತಿಯಿಂದ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ದಾಖಲೆಗಳು ಮಿಸ್ ಆಗ್ತಕ್ಕಂಥದ್ದು, ತಿದ್ದುಪಡಿ ತಿದ್ದುವುದು ಮತ್ತು ದುರುಪಯೋಗಗೊಳಿಸ್ಕೊಳ್ತಕ್ಕಂಥದ್ದು ರೆವಿನ್ಯೂ ಇಲಾಖೆಯಲ್ಲಿ ಭಾಳ ದಿವಸದಿಂದ ಇಡೀ ರಾಜ್ಯದಲ್ಲಿ ಅನೇಕ ಕಡೆ ಈ ಥರದ್ದೆಲ್ಲ ದೂರನ್ನು ನೋಡಿ, ನಮ್ಮ ಹೊಸ ಸರ್ಕಾರ 2023 ಬಂದ ನಂತರ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಈ ಎಲ್ಲ ದಾಖಲೆಗಳನ್ನ ಗಣಕೀಕರಣ, ಅಂದರೆ ಸ್ಕ್ಯಾನಿಂಗ್ ಮಾಡೋದು, ಇರ್ತಕ್ಕಂಥ ಎಲ್ಲ ರೆಕಾರ್ಡನ್ನು ಸ್ಕ್ಯಾನಿಂಗ್ ಮಾಡಿ ಸ್ಟೋರ್ ಮಾಡಿದ್ರೆ ಶಾಶ್ವತವಾಗಿ ಯಾವುದೇ ದಾಖಲೆನ ತಿದ್ದಕ್ಕಾಗಲ್ಲ, ಮಿಸ್ಸು ಆಗಲ್ಲ. ಅದು DC ಆಫೀಸಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ, ಕೇಂದ್ರದ ಕಚೇರಿನಲ್ಲೂ ಸೆಕ್ರೆಟರಿಯೇಟಲ್ಲೂ ಇರುತ್ತೆ. ಅದಕ್ಕೋಸ್ಕರ ಇದೊಂದು ದೊಡ್ಡ ಉಪಯೋಗ ಆಗುವಂಥ ಸಾರ್ವಜನಿಕರ ದಾಖಲೆಗಳನ್ನು ಒಂದು ಕಡೆ ಇಟ್ಟು ಅವರು ಬೇಕಾದಾಗ ಕಾಪಿ ಮಾಡಿಕೊಡ್ತಕ್ಕಂಥದ್ದಕ್ಕೆ ಒಂದು ಮಹತ್ತರವಾದಂಥ ಡಿಸಿಷನ್ನ ಸರ್ಕಾರ ತಗೊಂಡು ನಮ್ಮ ಜಿಲ್ಲೆನಲ್ಲಿ ಪಾಂಡವಪುರನ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಕೊಟ್ಟಿದ್ದು, ಈಗ ಇಡೀ ರಾಜ್ಯದ ಎಲ್ಲ ತಾಲೂಕು ಕಚೇರಿನಲ್ಲೂ ಮಾಡಬೇಕು ಅಂತ ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ಈಗ ಒಂದೊಂದು ಹಂತವಾಗಿ, ಮೊದಲು ನಾವು ಪೌತಿ ಖಾತೆ ಆಂದೋಲನ ಅಂತ ನಡೀತಿತ್ತು. ಸೊ ಇನ್ನೊಂದು RTC correction ಅಂತ ಮಾಡಿದ್ದು. ಈಗ ಸ್ಕೆಚ್.
ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.